ಭಾರತ ದೇಶದಲ್ಲಿ ವಿಶೇಷವಾದಂಥ ಒಂದು ಮಾನ್ಯತೆ ಸಿಕ್ಕಿರೋದು ಕಿಂಗ್ ಆಫ್ ಟ್ರೀ ಅಶ್ವತ್ಥಕ್ಕೆ ಹೆಸರು. ಅದು ಸೈಂಟಿಸ್ಟ್ ಕೊಟ್ಟಿರೋದು. ಕೋಟಿ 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 ಹಣ್ಣು ಬಿಡುತ್ತೆ. ನೂರಾರು ಪಕ್ಷಿಗಳು ಅದನ್ನು ತಿಂದು ಅದ್ರ ಮೇಲೆ ಒಂದು ಡಿಪೆಂಡ್ ಆಗಿರ್ತವೆ. 5 ವಟಿ ಅಂದರೆ ವೃಕ್ಷ. ಆ ಸಮೂಹದಲ್ಲಿ ವಿದ್ಯಾಭ್ಯಾಸ ಕಲಿಸ್ತಿದ್ರು. ಯಾರಿಗೆ? ಶ್ರೀರಾಮನಿಗೆ, ಕೃಷ್ಣನಿಗೆ, ದೇವರಿಗೆ, ಎಲ್ರಿಗೂ ಕೂಡ. ಅಷ್ಟು ದೊಡ್ಡವರಾದ್ರೂ 86 ವರ್ಷದಲ್ಲಿ ಕೂಡ ಪಂಕ್ಚುಯಾಲಿಟಿ. ಅವ್ರು ಬಂದರೆ ಒಂದು ಹಬ್ಬನೇ ಎಲ್ರಿಗೂ. ಅವ್ರ ಮಾತು ಕೇಳೋದಕ್ಕೆ, ಜೊತೆಲಿ ಅತಿ ಗೌರವ. ನಿಮಗೆ ನಾಚಿಕೆ ಆಗುವಂತೆ ಯಾವತ್ತಾದ್ರೂ ಹೊರಗಡೆ ಹೋಗಿ ನೋಡಿದ್ರ 50% ಸ್ಥಳೀಯ ವೃಕ್ಷಗಳನ್ನು ಹಾಕಿದ್ದಾರೆ. ನೀವು ಸೌದೆ ಕಾಳೆಲ್ಲ ನುಂಗಿ ನಾಶ ಮಾಡಿದ್ದೀರಿ ಸೌದೆಗೋಸ್ಕರ.